Hi hello friends, welcome back to our YouTube channel wearefarmers one. ಇಲ್ಲಿ ನೋಡಕತ್ತಿರಲ್ಲ ಚಜ್ಜಿ ಹೊಲ ಸೂಡೆಲ್ಲ ತಿರುವಿ ಹಾಕಿದ್ದು ಆಗೈತಲ್ಲ, ಒಣಗ್ಲಂತ ಬಿಟ್ಟದ. ಇಲ್ಲಿ ಸ್ಪ್ರಿಂಕ್ಲರ್ ನಡೆದಲ್ಲ ನೋಡ್ರಿ. ಈ ಸ್ಪ್ರಿಂಕ್ಲರ್ ಆ ಬೋರಿನು ಅಲ್ಲಿ ಬೇನೆ ಕಾಣತ್ತ, ಆ ಬೋರಿನು ಸ್ಪ್ರಿಂಕ್ಲರ್ ಇಲ್ಲಿ ಹಾಕಿ ತಂದೀಸಿ. ಯಾಕಂದ್ರೆ ಈ ಬೋರ್ ಸುಟ್ಟೋಗ್ಯದ. ಹಿಂದಿನ ವಿಡ್ದಾಗ ನೋಡಿದ್ರೇನು ಈ ಬೋರ್ ಸುಟ್ಟೋಗ್ಯದ, ಚಾಲು ಆಗವಲ್ದು. ಅದಕ್ಕೆಲ್ಲ ಕೆನಲಕ್ಕೆ ನೀರು ಬಿಟ್ರೆ ಸ್ವಲ್ಪ ಕೆನಲಕ್ಕೆ ನೀರು ಬಿಟ್ರಲ್ಲ ಚಜ್ಜಿ ಒಣಗತ್ತ. ಒಂದೇ ಬೋರ್ಲಿ ನೀರು ಕವರ್ ಆಗವಲ್ವು. ಬೋರ್ ಒಯ್ ಅಂತಂದ್ರೆ ಬೋರ್ ತುಂಬ್ಕೊಂಡು ಬ ರಿಪೇರ್ ಮಾಡ್ಕೊಂಡು ಬರಕ್ಕೆ ಬುಚ್ಕೊಂಡು ಹೋಗಂತಂದ್ರೆ ಅವಾಗಿನ ಬರವಲ್ಲ. ಅದಕ್ಕೆಲ್ಲ ಇವತ್ತು ಬೆಳಗ್ಗೆ ನೀರು ಬಂದವು ಕೆನಲ್ಗೆ. ಮತ್ತು ಮೊನ್ನೆ ಒಂದು ಸ್ಟಾರ್ಟರ್ ಡಬ್ಬಿ ಸುಟ್ಟೋಗಿತ್ತಲ್ಲ ಫುಲ್ಲು, ಅದನ್ನು ಮತ್ತೊಂದು ತಂದು ಹಾಕಿದ್ವಿ. ಅದನ್ನು ಬೋರಿನ ಜೊತೆ ಸುಟ್ಟೋಗ್ಯದ, ಅಂದ್ರೆ ಕ್ಯಾನಲ್ ಬೇಲಿತ್ತು ಸುಟ್ಟೋಗ್ಯದ. ಅದು ಅಟ್ಟೆ ಬಿಟ್ರಿ. ಅದ್ರ ಸಲುವಾಗಿ ಇದು ಬೋರ್ ಸುಟ್ಟೋಗ್ಯದ ಲೈಟ್ ಇದ್ರ. ಈಗ ಇದ್ರ ಸ್ಟಾರ್ಟರ್ ಬಾಕ್ಸ್ ಒಯ್ದಿಸಿ ಕೆನಲ್ ಮೋ ಮೋಟ್ರಕ್ಕೆ ಹಾಕ್ಬೇಕು. ಇದು ಫುಲ್ ಸೆಟಪ್ ಎಲ್ಲ ಬಿಚ್ಕೊಂಡು ಹೋಗಿಸಿ ಕ್ಯಾನಲ್ ಮೋಟ್ರಕ್ಕೆ ಹಾಕಿ ಕ್ಯಾನಲ್ ಮೋಟ್ರ್ ಚಾಲು ಮಾಡಬೇಕು. ಅದಕ್ಕೆಲ್ಲ ಈಗ ಇದೆಲ್ಲ ಬಿಚ್ಕೊಂಡು ಹೋಗ್ಬೇಕು. ಸದ್ಯಕ್ಕೆಲ್ಲ ವೈರೆಲ್ಲ ಬಿಚ್ಚಿ ನೀವೆಲ್ಲ ಇಲ್ಲಿ. ಮತ್ತು ಫ ಫಸ್ಟ್ ಈ ಥರ ಸ್ಟಾರ್ಟರ್ ಬಾಕ್ಸ್ನಾಗೆಲ್ಲ ಕೈ ಇಡಂಗಿತ್ತಾರೆ ಮೊದಲು ಫ್ಯೂಸ್ ತೆಗಿಬೇಕು. ಇವು ಮೂರು ಫ್ಯೂಸ್ ಅದಲ್ಲ. ಈ ಸದ್ಯಕ್ಕೆ ಇಲ್ಲಿ ಕೆಳಗೆ ಇದಕ್ಕೆ ಕರೆಂಟ್ ಆಗ ಇದಕ್ಕೆ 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 ಮೂರು. ಫಸ್ಟ್ ಫ್ಯೂಸ್ ತೆಗೆದ್ವಿ ಅಂದರೆ ಒಳಗೆಲ್ಲ ಕರೆಂಟ್ ಏನು ಬರೋಲ್ಲ, ಎಂಪ್ಟಿ ಇರ್ತದೆ. ಫ್ಯೂಸ್ ಹಾಕಿದ್ರೆ ಕರೆಂಟ್ ಎಲ್ಲ ಬರ್ತದೆ. ಅದಕ್ಕೆ ಇಲ್ಲಿ ಕೂಡ ಫ್ಯೂಸ್ ತೆಗಿಸಿ ಇಲ್ಲಿ ಇಟ್ಟಿನಿ. ಇಲ್ಲಿ ಕಾಣ್ತದಲ್ಲ ಮೂರು ಫ್ಯೂಸ್ ತೆಗೆದು ಅಲ್ಲಿ ಇಟ್ಟಿನಿ. ಈ ಸದ್ಯಕ್ಕೆ ಇವೆಲ್ಲ ವೈರೆಲ್ಲ ಬಿಚ್ಚಿದಾಗ್ಯದ. ಇದೆಲ್ಲ ಬಿಚ್ಕೊಂಡು ಹೋಗಿಸಿ ಕೆನಲ್ ಮೋಟ್ರ್ ಸ್ಟಾರ್ಟರ್ ಕೂಡಿಸಿ ಅದು ಚಾಲು ಮಾಡಿಸಿ ಚಜ್ಜಿಗೆ ನೀರು ಬಿಡ್ಬೇಕು. ಅದಕ್ಕೆಲ್ಲ ಈ ಸ್ಕೂಟ್ರ್ ತರಕ್ಕೆ ಮನೆಗೆ ಹೋಗಿದ್ದೆ. ಯಾಕಂದರೆ ಇಲ್ಲಿ ಒಳಗೆ ಬೋಲ್ಟ್ ಕಾಣ್ತಾವಲ್ಲ, ಇಲ್ಲಿ ಈ ಬೋಲ್ಟಿಗೆ ಈ ಸ್ಕೂಟ್ರ್ ಅವ್ರು ಬರೋವಲ್ದದು. ಇಲ್ಲಿ ಬಿದ್ದಲ್ಲ ರೆಡ್ ಕಲರ್, ಇದು ಬರೋವಲ್ದಂತ. ಅದಕ್ಕೆಲ್ಲ ಇದು ಮನೆಗೆ ಎತ್ತಿ ಇದು ತರಕ್ಕೆ ಹೋಗಿದ್ದೆ. ಈಗ ಇದನ್ನು ಬಿಚ್ಕೊಂಡು ಹೋಗಿಸಿ ಮನ್ಯಾಗ ಅಲ್ಲ ಕ್ಯಾನಲ್ ಬೋರ್ ಮೋಟ್ರಕ್ಕೆ ಫಿಕ್ಸ್ ಮಾಡಿ ಸ ಚಾಲು ಮಾಡ್ಬೇಕು. ಇದೆಲ್ಲ ಬಿಚ್ಕೊಂಡು ಹೋಗಿಸಿ ಅಲ್ಲಿ ಫಿಟ್ ಮಾಡೋದು ತೋರಿಸ್ತೀನಿ. ತೋರಿಸಿ ಹೇಳ ಬೋರ್ ಮೋಟ್ರೆಲ್ಲ ಚಾಲು ಮಾಡಿ ನೀರಾಗದನ್ನ ತೋರಿಸ್ತೀನಿ, ನೋಡಕತ್ರಿ. ಮತ್ತೆ ನೋಡಿರಿ ಸ್ಟಾರ್ಟ್ರೆಲ್ಲ ಬಿಚ್ಚಿಸಿ ಇಲ್ಲಿ ಸ್ಟಾರ್ಟ್ರೆಲ್ಲ ಬಿಚ್ಚಿ ಕೆಳಗೆ ಇಟ್ಟಿನಿ. ಇವೆಲ್ಲ ವೈರೆಲ್ಲ ಕೆಳಗೆ ಬರಬಾರ್ದಂತ ಈ ಥರ ಒಂದು ಕಟ್ಟಿಗೆ ಇಟ್ಟಿನಿ, ನಿಂತವಷ್ಟೇ. ಸದ್ಯಕ್ಕೆ ಇದನ್ನು ಹೋಗಿಸಿ ಕೆನಲ್ ಮೋಟ್ರಕ್ಕೆ ಫಿಟ್ ಮಾಡಿ ಚಾಲು ಮಾಡೋ ಬರ್ರಿ. ಈಗ ಹೋಗೋ ಮೊದಲು ಇಲ್ಲಿ ಮತ್ತೆ ಕೆನಲ್ಗೆ ಹೋಗ್ಬೇಕು. ಅದು ಚಾಲು ಮಾಡಿದ ಬಂದು ಹೊಲ್ದಾಗ ಹರಿ ನೀರು ಬಿಡ್ದು. ಸ್ಪ್ರಿಂಕ್ಲರ್ ಏನು ಹಚ್ಚಲ್ಲ, ಇದಕ್ಕೆ ಒಂದು ಏಳು ಎಂಟು ಗುಬ್ಬಿ ನಡ್ದವಲ್ಲ ಅಲ್ಲಿ ಇದ್ರಿಗೆ ಇರೋ ಇಪ್ಪತ್ತೊಂದು ಗುಬ್ಬಿ ಅವ, ಎಂಟು ತೆಗೆದ್ರೆ ಮತ್ತೆ ಅದ್ರ ಕಮ್ಮಿ ಬೀಳ್ತದೆ. ಅಲ್ಲೇ ಇಲ್ಲಿಗೆ ಲೋಡ್ ತಂದು ಪೈಪ್ ಕಿತ್ತವು ಮೋಟ್ರು. ಅದಕ್ಕೆಲ್ಲ ಈಗೇನು ಸ್ಪ್ರಿಂಕ್ಲರ್ ಹಚ್ಚಲ್ಲ, ನೈಟ್ ನೈಟ್ ಹರಿ ನೀರೇ ಬಿಡ್ತೀವಿ. ಬರ್ರಿ ಮೊದಲು ಈಗ ಅಲ್ಲಿ ಹೋಗಿ ಫಿಟ್ ಮಾಡೋಣ ಬರ್ರಿ. ನಾವೇನು ಸದಾ ಏನು ಈ ಥರ ಏನು ಸ್ಟಾರ್ಟರ್ ಬಾಕ್ಸ್ ಗಿತ್ತಿಗೇಸಿ ಅದ್ರದ್ದು ಇದಕ್ಕೆ ಇದ್ರದ್ದು ಅದಕ್ಕೇನು ಮಾಡೋದಿಲ್ಲ. ಸದ್ಯಕ್ಕೆ ಎಮರ್ಜೆನ್ಸಿ ಆಗಿ ಸದ್ಯಕ್ಕೆ ಬೋರ್ ತುಂಬಕ್ಕೆ ಬಾರ ಅಂದ್ರೂ ಕಿತ್ಕೊಂಡು ಹೋಗಕ್ಕೆ ಬರೋಲ್ಲ. ಅದೇ ಟೈಮ್ ಕರೆಕ್ಟ್ ನೀರು ಬಂದಾವ ಕೆನಲ್ಗೆ, ಅದಕ್ಕೆಲ್ಲ ಅದು ಚಾಲು ಮಾಡ್ಬೇಕಂತ. ಇಲ್ಲ ಬೆಳೆಯಲ್ಲೇ ಒಣಗೊಂಟಾವ ನೋಡಿರಿ. ಕೆಳಗೆಲ್ಲ ಹಸಿ ಹಸಿ ಇದ್ದದ್ದು ಎರಡು ದಿನದಾಗ ಒಣಗಿ ಹೋಗ್ತದೆ. ಅದ್ರ ಸಲುಗೆ ಇದನ್ನು ಒಯ್ದಿಸಿ ಫಿಟ್ ಮಾಡ್ಬೇಕು. ಇದೇನು ಭಾಳ ದೊಡ್ಡ ಕೆಲಸ ಏನಲ್ಲ, ಅಂದ್ರೆ ಸ್ವಲ್ಪ ಕರೆಂಟ್ನ ಕೆಲಸ ಮಾಡೋದು ಸ್ವಲ್ಪ ಹುಷಾರಾಗಿರ್ಬೇಕು.
ಪಕಡ ಸ್ಕ್ರೂ ಡ್ರೈವರ್ ಇಟ್ಕೊಂಡು ಯೂಸ್ ಮಾಡ್ಬೇಕು. ಫಸ್ಟ್ ಆಫ್ ಆಲ್ ಫ್ಯೂಸ್ ತೆಗೆದೇಸಿ ಮುಂದಿನ ಕೆಲಸ ಮಾಡ್ಬೇಕು ಸ್ಟಾರ್ಟರ್ ಡಬ್ಬ್ಯಾಗ. ಈಗ ಸದ್ಯಕ್ಕೆ ಇದನ್ನು ಒಯ್ದೇಸಿ ಟೈಟ್ ಮಾಡಿಸಿ ಇದನ್ನು ಇದು ನಾವು ಇದು ಫಿಟ್ ಮಾಡೋದು ಒಂದಲ್ಲ ಎರಡು ಸತಿ ಫಿಟ್ ಮಾಡಾಕತ್ತೀನಿ ನೋಡೀನಿ. ಅವ್ರು ಬಂದು ಫಿಟ್ ಮಾಡೋದೆಲ್ಲ ಅವ್ರು ನೋಡಿದ್ನಲ್ಲ, ಸೇಮ್ ಅದೇ ಪ್ರೊಸೆಸ್ದಾಗ ಫ್ಯೂಸ್ ತೆಗೆದೇಸಿ ಒಳಗೆಲ್ಲ ಫಿಟ್ ಮಾಡೋದು ನೋಡಿ ಅದೇ ಥರ ನಾನು ಇದು ಸರಿ ಫಿಟ್ ಮಾಡಿಗೇಸಿ ತೋರಿಸ್ತೀನಿ. ಮತ್ತು ಲೈನ್ ಆದ್ರೆ ಉಲ್ಟಾಗಿ ಬೋರ್ ಉಲ್ಟಾ ತಿರುಗಿದ್ರೆ ಅಲ್ಲ ಮೋಟ್ರ್ ಉಲ್ಟಾ ತಿರುಗಿದ್ರೆ ಹಂಗೆ ಯಾವ ಲೈನ್ ಹೊಡಿಬೇಕಂತ ತೋರಿಸ್ತೀನಿ, ನೋಡಕತ್ರಿ. ಈಗ ಜಸ್ಟ್ ಬಂದು ಇವು ಟೈಟ್ ಮಾಡಿ ನೋಡಿರಿ. ಇದೊಂದು ಬೋಲ್ಟು, ಇಲ್ಲಿ ಒಂದು ಬೋಲ್ಟ್ ಟೈಟ್ ಮಾಡಿ ಮೇನ್ ಫ್ಯೂಸಿನ ಫ್ಯೂಸ್ ಫ್ಯೂಸ್ ತೆಗೆದು ಇಲ್ಲಿ ಹಾಕಿನಿ. ಇದರ ಮೇನ್ ವೈರ್ಗಳು ತಂದು ಮ್ಯಾಗ ಹೊಡೆದು ಇಲ್ಲಿಗೆ ಮೂರು ಲೈನ್. ಮತ್ತು ಇವು ಕೇಬಲು ಡೈರೆಕ್ಟ್ ಮೋಟ್ರ್ ಇರ್ತಲ್ಲ ಕನೆಕ್ಷನ್, ಅವು ಕೇಬಲು ಇಲ್ಲಿ ಹೊಡಿಬೇಕು. ಒಂದು ಎರಡು ಮೂರು. ಅಕಸ್ಮಾತ್ ಬೋ ಮೋಟ್ರ್ ಉಲ್ಟಾ ತಿರಕತ್ತೆ ಅಂದ್ರೆ ಇದು ಲಾಸ್ಟಿಂದ ಮತ್ತು ಇದು ಒಂದು ಸೆಂಟ್ರ್ ಬಿಟ್ಟು ಇದು ಉಲ್ಟಾ ಮಾಡಿದ್ವಿ ಅಂದ್ರೆ ಸೀದಾ ಆಗ್ತದೆ. ಅದಕ್ಕಿಲ್ಲ ನೀರು ನೋಡಿರಿ ಇಷ್ಟೇ ಬಿಟ್ರೆ ಇಲ್ಲಿ ಕಾಣ್ತಾವಲ್ಲ ಫುಲ್ ಏನು ಬಿಟ್ಟಲ್ಲ, ಅರ್ಧಕ್ಕಿಂತ ಪೂರ ನೆಲದಾಗ ಯಾವ ನಮ್ಮ ಟೊಂಕಲ ಟೊಂಕದ ಮ್ಯಾಗ ಆಗ್ಬೋದು ನೀರು ನಡೀತ ಇಷ್ಟು. ಸದ್ಯಕ್ಕೆ ಇದು ಹೊಡೆದ ಕರೆಂಟ್ ಹೋಗ್ಯಾವ, ಈ ಲೈನಿಗೆ ಹೋಗ್ಯಾವ, ಆ ಲೈನಿಗೆ ಬರ್ಬೇಕು. ಕರೆಂಟ್ ಬಂದಗಳೇ ಒಂದು ಸತಿ ಇಲ್ಲೇ ಸ್ಟಾರ್ಟ್ರ್ ಡೈರೆಕ್ಟು ಮೋಟ್ರ್ ಕನೆಕ್ಷನ್ ಕೊಡ್ಬೇಡ್ರಿ. ಒಂದು ಸತಿ ಬಿಚ್ಚಿಗಳೇ ಏನು ಹೆಚ್ಚು ಕಮ್ಮಿಗೆ ಮೋಟ್ರ್ ಸುಡ್ತಿರ್ತಾವೆ. ಅದಕ್ಕೆಲ್ಲ ಮೊದಲು ಈಗ ಸ್ಟಾರ್ಟ್ರ್ ಕೊಡೋಣ, ಸ್ಟಾರ್ಟ್ರ್ ಚಾಲು ಮಾಡಿ ನೋಡಿರಿ, ಇಲ್ಲೇ ಹೊಡಿತದೆ ಚಾಲು ಆಗ್ತದೆ. ಚಾಲು ಆದಗಳೇ ಏನು ಫರಕ್ ಇಲ್ಲ ಅಂದ್ರೆ ಮೋಟ್ರ್ ಕೇಬಲ್ ಹೊಡೆದ್ಗೇಸಿ ಚಾಲು ಮಾಡಿರಿ. ಈಗ ನಾವು ಕರೆಂಟ್ ಬರೋಣ ಚಾಲು ಮಾಡಿಗೇಸಿ ಮೋಟ್ರ್ ಕೇಬಲ್ ಹೊಡೆದ್ಗೇಸಿ ನೀ ಇದಕ್ಕೆ ಮತ್ತೆ ನೀರು ಬಿಟ್ಟಿರ್ತದೆ. ಇಷ್ಟು ದಿನ ಕ್ಯಾನಲ್ ಒಣಗಿತ್ತು, ಕ್ಯಾನಲ್ ಪೈಪ್ನಾಗ ನೀರಿಲ್ಲ ಫುಟ್ಬಾಲ್ದಾಗ ನೀರು ಬಿಟ್ಟಿರ್ತದೆ. ನೀರು ಹಾಕಿಸಿ ಮುಂದೆ ಏನಾರ ಎಡ್ಕಿಗೆ ಏನೋ ಸಿಗಬಿರ್ತಾರೆ ಅದನ್ನು ತೆಗೆದ್ಗೇಸಿ ನೀರು ಹಾಕಿ ಚಾಲು ಮಾಡಿಗೇಸಿ ರಾತ್ರಿ ಅಂತಿಡ್ಬೇಕು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾರ ಹೇಳ್ಬೇಕಿತ್ತಂದ್ರೆ ಕೆಳಗಡೆ ಕಾಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರಾದರೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ನೋಡಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಅಲ್ಲಿ ಮನೆ ಕಾಣತ್ತಲ್ಲ, ಅಲ್ಲಿ ಕ್ಯಾನಲ್ದ ಬೋ ಮೋಟ್ರ್ ಚಾಲು ಮಾಡಿ ಬಂದು ಇಲ್ಲಿ ಹಾಕಿರ್ಕತ್ತ ನೋಡ್ರಿ ನೀರು. ಇಲ್ಲಿ ಒಳಗೆ ನಮ್ಮ ಅಣ್ಣ ಅಂತಿಡಕತ್ತಾನ.